ಇವನ್ಯಾರವ ಇವನ್ಯಾರವ, ನೀನ್ ಯಾರನ್ನು ಭೇದ ಭಾವ ಮಾಡ್ಬೇಡ, ಎಲ್ಲರನ್ನು ಸೇರ್ಸ್ಕೊಳಪ್ಪ ಅಂತ ಬಸವಣ್ಣ ಅಂದ. ಇವರು ಇವ ನಮ್ಮವನಲ್ಲ, ಅವ ನಮ್ಮವನಲ್ಲ, ನಾವೇ ಬೇರೆ, ಎಕ್ಸ್ಕ್ಲೂಸಿವ್ ನಾವು, ದೇವ್ರಿಲ್ಲ ಅಂತಾನೂ ನೀನು ಹುಡುಕಾಟ ಮಾಡುವಂತ ಸ್ವಾತಂತ್ರ್ಯ ಕೊಡು.
ಸ್ವಾತಂತ್ರ್ಯ ಕೊಟ್ಟಿದೆ. ಇಷ್ಟು ಸ್ವಾತಂತ್ರ್ಯ ಕೊಟ್ಟರುವಂತ ಯಾವ ಧರ್ಮವೂ ನಮ್ಮ ಭೂಮಿ ಮೇಲೆ ಇಲ್ಲ, ವಿಜ್ಞಾನದಲ್ಲೇ ಇಷ್ಟು ಸ್ವಾತಂತ್ರ್ಯ ಇಲ್ಲ.
ಇಲ್ಲಿ ಮತ್ತೊಂದು ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಜನರಿಗೆ ಏ ನಿಮಗೆ ರಿಸರ್ವೇಶನ್ ಸಿಕ್ಕರೆ ಏನೋ ಸಿಕ್ಬಿಡುತ್ತೆ ದುಡ್ಡು, ಬನ್ನಿ ಬನ್ನಿ ಬನ್ನಿ. ನೂರಾರು ಜನ ಮಠಾಧೀಶರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಎಲ್ಲರೂ ನಿಜವಾಗ್ಲೂ ಯೋಗ್ಯರಿದಾರ? ನಿಜವಾಗ್ಲೂ ಕಾಲಿಗೆ ಬಿದ್ದು ಪಾದೋದಕ ತಗೊಂಡಷ್ಟು ನಿಜವಾಗ್ಲೂ ಯೋಗ್ಯರಿದಾರ ಅನ್ನೋ ಪ್ರಶ್ನೆ ಬರುತ್ತೆ. ಹಾಗಂತ ಯೋಗ್ಯರು ಅಲ್ದವ್ರು ಇಲ್ಲ ಅಂತಿಲ್ಲ, ಬಹಳಷ್ಟು ಜನ ಇದ್ದಾರೆ. ನಮ್ಮ ಸಿದ್ದೇಶ್ವರ ಅಪ್ಪರಿದ್ದಾರೆ, ನಮ್ಮ ಕೊಪ್ಪಳ ಗವಿ ಸಿದ್ದೇಶ್ವರ ಸ್ವಾಮಿಗಳಿದ್ದಾರೆ, ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮಿಗಳಿದ್ದಾರೆ, ಹಿಂಗೆ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಬಹಳಷ್ಟು ಜನ ಅದಕ್ಕೆ ಅರ್ಹರಿಲ್ಲ ಅನ್ನೋ ಪರಿಸ್ಥಿತಿನೂ ಇದೆ. ಯಾಕಂದ್ರೆ ಅವ್ರು ಡೈರೆಕ್ಟಾಗಿ ರಾಜಕಾರಣದೊಳಗೆ ಎಂಟ್ರಿ ಆಗಿ ಏನೇನೆಲ್ಲ ಮಾಡ್ತಾರೆ. ಹಂಗಾಗಿ ಅವ್ರದ್ದೆಲ್ಲ ಪಾದೋದ್ಕ ತಗೋಬೇಕಾ ಬೇಡವಾ ಅಂತ ಯುವಕರ ಮನಸ್ಸಲ್ಲಿ ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಇದಕ್ಕೆ ಏನು ನಿಮ್ಗೇನ್ ಅನ್ಸುತ್ತೆ ಹೇಳಿ?
ಇದರ ಒಂದು ಸರಿಯಾದ ರೀತಿಯಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ, ಇದನ್ನು ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರುವಂತದ್ದೇ. ಅವ್ರು ಬಂದ್ ಯಾವ ಗುರುಗಳು ಕೊಡುವಂತ ಆತನ ಒಬ್ಬ ಮನುಷ್ಯ ಇರ್ತಾನೆ, ಶಿಷ್ಯನ ಮನುಷ್ಯ ಇರ್ತಾನೆ, ಅವರಲ್ಲೂ ಲೋಪ ಇರ್ತದೆ, ಇವರಲ್ಲೂ ಲೋಪ ಇರ್ತದೆ. ಆ ಗುರುವಿನ ಸ್ಥಾನದಲ್ಲಿ ನೋಡಿದಾಗ ಅವರನ್ನ ಆ ಲೋಪವನ್ನ ನೋಡಿದ್ರೆ ನಾವು ಸತ್ಯವನ್ನು ನೋಡ್ಬೇಕಾಗುತ್ತೆ. ಪಾದವನ್ನು ಮುಟ್ಲಿಕ್ಕೆ ಹೋಗ್ತೀರಾ, ಪಾದವನ್ನು ಮುಟ್ಲಿಕ್ಕೆ ಅವ್ರ ಮೇಲೆ ಎದೆ ಮೇಲೆ ಲಿಂಗ ಇರ್ತದೆ.
ಹ್ಮ್
ಆ ಲಿಂಗ ಇರೋದ್ರಿಂದ ಆತ ಲಿಂಗ ಸ್ವರೂಪ.
ಹ್ಮ್
ಆ ಲಿಂಗಕ್ಕೆ ನೀವು ನಮಸ್ಕಾರ ಮಾಡ್ತಾ ಇದ್ದೀರಾ, ಅಲ್ಲಿ ಅವರ ಯೋಗ್ಯತೆ ನಡೆಯೋದಕ್ಕೆ ಬರೋದು. ಮತ್ತೆ ಇನ್ನೊಂದು ರೂಪ ನೋಡೋದ್ರೆ ಲಿಂಗ ಏನು ಇದೆ, ಲಿಂಗದ ನಿಜವಾದ ಅರ್ಥ. ಆ ಲಿಂಗವನ್ನ ನೀವು ಬಿಡಿಸಿ ನೋಡಿದ್ರೆ ಒಳಗಡೆ ಒಂದು ಮೇಣ ಬಿಟ್ಬಿಡಿ, ಮೇಣದಲ್ಲಿ ವಾದ ಮಾಡೋರು ಬಹಳಷ್ಟು ಜನ ಇದ್ದಾರೆ. ಒಳಗಡೆ ಅಂತ ಲಿಂಗವನ್ನ, ದೇವಸ್ಥಾನದಲ್ಲಿ ಲಿಂಗವನ್ನ ನಾವು ಬಿಡಿ ಮಾಡಿ ನೋಡಿದ್ರೆ, ಬಿಡಿ ಬಿಡಿ ಹಾಗೆ ಮಾಡಿ ನೋಡಿದ್ರೆ ಅದನ್ನ ಪೂರ್ತಿಯನ್ನು ನಾವು ಲಿಂಗ ಅಂತ ಕರೆಯಲ್ಲ.
ಹ್ಮ್
ಅಲ್ಲಿ ಜಲಹರಿ ಅಂತಿದೆ, ಜಲಹರಿ ಮಧ್ಯದಲ್ಲಿ ಬರುವಂತದ್ದು ಲಿಂಗ ಅಂತ ಕರೆಯೋದು. ಇದು ಕೈಲಿಡುವಂತ ಲಿಂಗದನ ಆಗ್ಲಿ ಅಲ್ಲೂ ಆಗ್ಲಿ ಜಲಹರಿ ಮತ್ತು ಲಿಂಗ ಎರಡು.
ಹೌದು ಹೌದು.
ಆ ಮಧ್ಯದಲ್ಲಿ ಬರುವಂತ ಲಿಂಗದ ಆಕಾರವನ್ನ ನಾವು ತೆಗೆದು ನೋಡಿದ್ರೆ ಆ ಆಕಾರದಲ್ಲಿ ಕೆಳಗಡೆ ಒಂದು ನಾಲ್ಕು ನಾಲ್ಕು ಕೋನ ಇರುತ್ತೆ, ಅಂದ್ರೆ ಎಂಟು ಕೋನ, ಅದ್ರ ಮೇಲೆ ಹೆಂಗ್ ಬಂದಿರುತ್ತೆ.
ಹೌದೌದು.
ಎಲ್ಲಾ ಮಾನವ ನಿರ್ಮಿತ ಎಲ್ಲ ಲಿಂಗಗಳು ಕೂಡ, ಎಲ್ಲಾ ದೇವಸ್ಥಾನಗಳಿರುವಂತದ್ದು ಕೂಡ ನಾಲ್ಕು ಎಂಟು ಅದ್ರ ಮೇಲೆ ಹಿಂಗ್ ಬರುವಂತದ್ದು. ಕೈಲಿ ಹಿಡಿದಿರುವಂತ ಲಿಂಗಗಳು ಕೂಡ ನಾಲ್ಕು ಎಂಟು ಮತ್ತೆ ಹಿಂಗ್ ಮೇಲೆ ಬರುವಂತದ್ದು. ಚಿತ್ರವನ್ನ ನಾವು ಬೇಕಾದ್ರೆ ತೋರಿಸ್ತೀವಿ ವೀಕ್ಷಕರಿಗೆ. ಈ ನಾಲ್ಕು ಯಾಕಿದೆ, ಎಂಟು ಯಾಕಿದೆ, ಇದು ಲಿಂಗಕ್ಕೆ ಲಿಂಗ ಅಂತ ಯಾಕೆ ಬಂತು ಅಂತ ಹೇಳಿದ್ರೆ, ಈ ಈ ಒಂದು ನಾಲ್ಕು ಎಂಟಿದೆ, ಇದು ಹೃದಯದಲ್ಲಿ ಅನಾಹತ ಚಕ್ರ ಅಂತ ಹೇಳ್ತಾರೆ ಸನಾತನ ಧರ್ಮದಲ್ಲಿ. ಅನಾಹತ ಚಕ್ರಕ್ಕೆ ಹನ್ನೆರಡು ದಳದ ಕಮಲ, ಮೇಲಕ್ಕೆ ಎಂಟು ದಳ, ಕೆಳಕ್ಕೆ ನಾಲ್ಕು ದಳ.
ಹಾ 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 ಹಾ
ಈ ಅಷ್ಟದಳದ ಕಮಲದಲ್ಲಿ ಪೂಜೆ ಮಾಡ್ತೀವಿ ಅಂತೆಲ್ಲ ಅಷ್ಟದಳ ಕಮಲ ಎಲ್ಲಿದೆ ಅಂದ್ರೆ ಹೃದಯದಲ್ಲಿದೆ, ಎಲ್ಲರ ಹೃದಯದಲ್ಲಿದೆ.
ಹಾ ಹಾ ಅನಾಥ ಅನಾಥ ಚಕ್ರದ ರಿಪ್ರೆಸೆಂಟೇಷನ್ ಅದೇ
ಹಿಂದೂ ಇರಲಿ ಮುಸ್ಲಿಂ ಅದು ಅನಾಹತ ಚಕ್ರದ ಪ್ರೆಸೆಂಟೇಷನ್. ಆ ಅನಾಹತ ಚಕ್ರದ ಒಳಗಡೆ ಒಂದು ಜ್ಯೋತಿ ಬರ್ತದೆ. ಜ್ಯೋತಿ ಹೆಸರು ಜಂಗಮ ಜ್ಯೋತಿ ಅಂತ ಹೇಳ್ತಾರೆ.
ಓ ಹೋ ಹೋ.
ಕೆಂಪು ಹವಳದ ಬಣ್ಣದ ಜ್ಯೋತಿ. ಈ ಜ್ಯೋತಿಯನ್ನ ಎಲ್ಲರ ಹೃದಯದಲ್ಲಿ ಉರಿತಾ ಇರುವಂತ ಜ್ಯೋತಿಯನ್ನ ಧ್ಯಾನ ಮಾಡಕ್ ಕೂತ್ಕೊಂಡು ಆ ಜ್ಯೋತಿ ಧ್ಯಾನ ಮಾಡ್ಬೇಕು. ಸಾಧ್ಯ ಸಾಧ್ಯವಾಗದೇ ಇರುವಂತವ್ರಿಗೆ ಆಕಾರ ಮಾಡ್ಕೊಟ್ರು ಕೈಗೆ.
ಆ ಆಕಾರನೂ ಗೊತ್ತಾಗದೆ ಇರುವಂತವ್ರಿಗೆ ಅದನ್ನ ನಿತ್ಯ ಮಾಡಕ್ ಆಗದೆ ಇರೋದು ಬಹಳ ಕಷ್ಟ. ನಿತ್ಯ ಮಾಡುವಂಥದ್ದು ಇದು ಬಹಳ ಕಷ್ಟ ಇದೆ ವ್ರತ ಮಾಡುವಂಥದ್ದು. ಹಂಗಾಗಿ ಆ, ದೇವಸ್ಥಾನಗಳಲ್ಲಿ ಸ್ಥಾಪನೆ ಮಾಡ್ಕೊಟ್ರು. ಅಂದ್ರೆ ಈ ಯೋಗಿಯ ಹೃದಯದ ಜ್ಯೋತಿ ಇದು. ಈ ಜ್ಯೋತಿ ಹಚ್ಚಿದ್ ಯಾವಾಗ? ನಮಸ್ಕಾರ ಮಾಡ್ಲಿಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಎಲ್ಲ ಹೃದಯದಲ್ಲಿ ಇದೆ ಅದು. ಪವಿತ್ರವಾದ ಜ್ಯೋತಿ ಅದು. ನೀವು ಎಂತ ಕೆಟ್ಟ ಕೆಲಸ ಮಾಡಿ ಆ ಜ್ಯೋತಿ ಮಾತ್ರ ಪವಿತ್ರವಾದ ಜ್ಯೋತಿ. ನಾವು ನಮಸ್ಕಾರ ಮಾಡೋದು ಆ ಜ್ಯೋತಿಗೆ. ನಾವು ನಮಸ್ಕಾರ ಅಂತ ನಿಮಗೆ ನಮಸ್ಕಾರ ಮಾಡಿದ್ರೆ ನಿಮ್ಮ ಒಳಗಡೆ ಇರೋ ಜ್ಯೋತಿಗೆ ನಾನು ನಮಸ್ಕಾರ ಮಾಡ್ತೀನಿ. ನೀವು ಮಾಡೋದು ನಾ ಆ ಜ್ಯೋತಿಗೆ, ಪಾದವನ್ನು ಮುಟ್ಟೋದು ಆ ಜ್ಯೋತಿಗೆ. ಆ ಜ್ಯೋತಿ ಹಚ್ಚಿದ್ ಯಾವಾಗ ಅಂತ ಹೇಳಿದ್ರೆ ಜಗತ್ತು ಉದ್ಭವ ಆಯ್ತಲ್ಲ, ಆವಾಗ ಅಲ್ಲಿಂದ ಉದ್ಭವ ಆದದ್ದು ಒಂದು ಪರಂಪರೆ ಮೂಲಕ ಬರ್ತಾ ಇದೆ.
ಹ್ಮ್ ಹ್ಮ್ ಜ್ಯೋತಿ ಯಾವಾಗ್ಲೂ ಇದೆ, ಅದ್ರ ಅರಿವು ನಮ್ಮ ಸನಾತನ ಧರ್ಮದಲ್ಲಿದೆ.
ಒಂದು ಹಲವು ಅವ- ಹಲವತ್ತಿನ ಕಾಲ ಸನಾತನ ಧರ್ಮದಲ್ಲಿ ಇದೆ. ಹಂಗೆ ಆ ಜ್ಯೋತಿಯನ್ನ ಗುರುತಿಸಿ ನಾವು ನಮಸ್ಕಾರ ಮಾಡ್ತೀವಿ ಬಿಟ್ಟು ಗುರುವನ್ನ ಗುರುವಿನ ಸ್ಥಾನದಲ್ಲಿ ನಿಂತು ನಾವು ಶಿಷ್ಯನ ಕೆಳಗಾಗಿ ನಿಂತು ಒಂದು ಪಾತ್ರೆಯಲ್ಲಿ ನಾವು ನೀರಿಡ್ಬೇಕು ಅಂತ ಹೇಳಿದ್ರೆ ನಲ್ಲಿ ಕೆಳಗಡೆ ನಾವು ಪಾತ್ರೆ ಇಡಬೇಕು, ಮೇಲಿಟ್ರೆ ನೀರು ಬರೋದಿಲ್ಲ.
ಹ್ಮ್
ಶಿಷ್ಯನಾದ್ರೇನೆ ಜ್ಞಾನ ಬರ್ಬೇಕು. ಜ್ಞಾನ ಅನ್ನೋದು ಕೂಡ ಜಲದ ಹರಿತರ.
ಹ್ಮ್
ಆ ಆ ಒಂದು ಆ ಗುರುವನ್ನು ಎತ್ತರ ಸ್ಥಾನದಲ್ಲಿಟ್ಟು ನಾವು ಕೆಳಗಡೆ ಕೂತ್ಕೊಂಡಾಗ್ಲೇ ನಮ್ಗೆ ಆ ಜ್ಞಾನ ಬರುವಂತ, ಇಲ್ಲಾಂದ್ರೆ ಜ್ಞಾನ ಲಭ್ಯ ಆಗೋದಿಲ್ಲ. ಅದ್ರ ಗುರುವಿಗೆ ಗುರುವಿಗೆ ತಂದು ಲಾಸ್ ಇಲ್ಲ, ಶಿಷ್ಯನಿಗೆ ಲಾಸ್.
ಅಲ್ಲ, ಮತ್ತೊಂದು ನಂಗೇನ್ ಅನ್ಸುತ್ತೆ, ಅದೊಂದು ಆಚರಣೆಯಾಗಿ ಆ ಜ್ಯೋತಿಗೆ ನಾವು ನಮಸ್ಕಾರ ಮಾಡೋದು ನಿಜವಾಗ್ಲೂ ನಮ್ಗೆ ಆ ಭಾವನೆಯಲ್ಲಿ ಇರಕ್ ಸಾಧ್ಯ ಆದ್ರೆ ನಾವು ಯಾರಿಗ್ ಬೇಕಾದ್ರೂ ನಮಸ್ಕಾರ ಮಾಡ್ಬೋದು, ಯಾರಿಗ್ ಬೇಕಾದ್ರೂ ಮಾಡ್ಬೋದು. ಎಲ್ಲರಲ್ಲೂ ಗುರು ನೋಡ್ಬೋದು, ಸರ್ವ ಸೃಷ್ಟಿಯಲ್ಲೂ ಗುರುವನ್ನ ನೋಡ್ಬೋದು. ಎಲ್ಲ ಒಂದು ಕಡೆ ಈ ಯುವ ಯುವ ಜನತೆಗೆ, ಈ ಯಂಗ್ ಮೈಂಡಿಗೆ ಲಾಜಿಕಲ್ ಆನ್ಸರ್ ಬೇಕು. ಅವರು ಏ ಇಲ್ಲಪ್ಪ ಅವನ್ ಸರಿ ಇಲ್ಲ, ಅವ್ರು ಮಾಡ್ತಿರೋದು ನನಗೆ ಆಚಾರವಂತವಾಗಿ ವಿಚಾರವಂತವಾಗಿ ಸರಿ ಇಲ್ಲ ಅಂತ ಅನಿಸ್ದಾಗ ರಿಜೆಕ್ಟ್ ಮಾಡೋ ಹೌದು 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 ಕರೆಕ್ಟ್ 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 ಕರೆಕ್ಟ್
ಈ ಸ್ವಾತಂತ್ರ್ಯನ ಸನಾತನ ಧರ್ಮನೇ ಕೊಟ್ಟಿದ್ಯಲ್ಲ, ಯಾರು ಬಲವಂತವಾಗಿ ಕರೆದು ನಮಸ್ಕಾರ ಮಾಡ್ಕೊಳಲ್ಲ. ನಿಮಗೆ ಎಲ್ಲಿ ಭಾವ ಬರ್ತದ, ಭಕ್ತಿ ಬಂತ, ಓ ನಮಸ್ಕಾರ ಮಾಡಿ, ಇಲ್ಲ ಅಂದ್ರೆ ಸುಮ್ಮನೆ ಅಷ್ಟು
ಹ್ಮ್ ಮಾಡು ಮಾಡು ಮಾಡು. ಹ್ಮ್, ಅಷ್ಟೇ. ನೀನು ದೇವರು ಇಲ್ಲ ಅಂತಾನೂ ನೀನು ಹುಡುಕಾಟ ಮಾಡುವಂತ ಸ್ವಾತಂತ್ರ್ಯ ಕೊಡುತ್ತೆ.
ಮಾಡು. ಸ್ವಾತಂತ್ರ್ಯ ಕೊಟ್ಟಿದೆ. ಇಷ್ಟು ಸ್ವಾತಂತ್ರ್ಯ ಕೊಟ್ಟಿರುವಂತ ಯಾವ ಧರ್ಮವೂ ನಮ್ಮ ಭೂಮಿ ಮೇಲೆ ಇಲ್ಲ. ವಿಜ್ಞಾನದಲ್ಲೇ ಇಷ್ಟು ಸ್ವಾತಂತ್ರ್ಯ ಇಲ್ಲ.
<laughs> ಹೌದೌದು.
ವಿಜ್ಞಾನದಲ್ಲೇ ಇಲ್ದಿರುವಂತ ಸ್ವಾತಂತ್ರ್ಯವನ್ನ ಸನಾತನ ಧರ್ಮ ಕೊಟ್ಟಿದೆ. ಸನಾತನ ಧರ್ಮದಲ್ಲಿ ಹೇಳ್ತಿರುವಂತ ವಿಜ್ಞಾನ ಇವತ್ತು ವಿಜ್ಞಾನದಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಾವು ಎಷ್ಟು ಅದಕ್ಕೆ ಗ್ರೇಟ್ಫುಲ್ ಆಗಿರ್ಬೇಕು, ಅಂತ ಒಂದು ವಿಜ್ಞಾನವನ್ನು ಪಡೆದಂತವ್ರು ನಾವು ಹೆಂಗಿರ್ಬೇಕು.
ಹ್ಮ್
ಅದು ಬಿಟ್ಟು ಎಲ್ಲವನ್ನು ಬೇರೆ ಬೇರೆ ಮಾಡ್ತಾರೆ.
ಸನಾತನ ಧರ್ಮವೇ ವಿಜ್ಞಾನ, ಸೃಷ್ಟಿಯ ವಿಜ್ಞಾನವೇ ಸನಾತನ ಸನಾತನ ಧರ್ಮ.
ಸೃಷ್ಟಿಯ ವಿಜ್ಞಾನವೇ ಸನಾತನ ಧರ್ಮ.
ಇಂತಹ ಸನಾತನ ಧರ್ಮದಿಂದ ನಮ್ಮ ಲಿಂಗಾಯತರನ್ನ, ವೀರಶೈವರನ್ನ ಅಥವಾ ವೀರಶೈವ ಲಿಂಗಾಯತರನ್ನ ಅವರನ್ನ ಅವರು ಸನಾತನ ಧರ್ಮಕ್ಕೆ ಸೇರೇ ಇಲ್ಲ ಅಂತ ಹೇಳಿ ಏನು ಇದೊಂದಿಷ್ಟು ಜನ ಷಡ್ಯಂತ್ರ ಮಾಡಿ ದೂರ ಮಾಡುವ ಒಂದು ಭ್ರಮೆಯನ್ನ ಹುಟ್ಟಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಿಜವಾಗಲೂ ಸಮಾಜಘಾತಕ, ಮಾನವತೆಯ ತಳ ತಳಹದಿ ಮೇಲೆ ನಿಂತಿಲ್ಲ ಅಂತ ನನಗನ್ಸುತ್ತೆ.
ಸನಾತನ ಧರ್ಮಕ್ಕೆ ಸನಾತನ ಅಂತ ಒಂದು ಪದ ಇದೆಯಲ್ಲ, ಆ ಪದಕ್ಕೆ ಮತ್ತೆ ಸನಾತನ ಧರ್ಮಕ್ಕೆ ಇತಿಹಾಸ ಬೇಕಂತ ಹೇಳಿದ್ರೆ ಈ ಲಿಂಗಾಯತದಲ್ಲಿ ದೊರೆಯುವಂತ ಇತಿಹಾಸವನ್ನು ನಾವು ಕೈ ಬಿಟ್ಬಿಟ್ರೆ ಸನಾತನ ಧರ್ಮಕ್ಕೆ ಇತಿಹಾಸ ಸಿಗೋದಿಲ್ಲ.
ಹ್ಮ್
ಯಾಕಂದ್ರೆ ಹರಪ್ಪ ಮೊಹೆಂಜೊದಾರೋ ಸಿಕ್ಕಿರುವಂತ ಲಿಂಗಗಳೇನೆ, ಬೇರೆ ಯಾವ ಕುರುಹುಗಳು ಸಿಕ್ಕಿಲ್ಲ.
ಹ್ಮ್ ಹ್ಮ್
ಸನಾತನ ಧರ್ಮಕ್ಕೆ ಮೂಲ ಕುರುಹು, ಆ ಮೂಲ ಕುರುಹನ್ನು ಇಟ್ಕೊಂಡು ನಾವು ಅವತ್ತು ಆರು ಸಾವಿರ ವರ್ಷ ಇತಿಹಾಸ ಇದೆ ಅಂತ ಹೇಳೋದನ್ನ ಕಡಿಮೆ ಮಾಡ್ಕೊಂಡು ನಾವು ಅವರನ್ನು ಯುದ್ಧ ಮಾಡ್ಕೊಂಡು ನಾವೆಲ್ಲ ಬೇರೆ ಬೇರೆ ಅಂತ ಮಾಡ್ತಾ ಹೋಗೋದು ಇದಕ್ಕೆ ಇದಕ್ಕಿಂತ ಒಂದು ನತದೃಷ್ಟವಾದಂತ ಸಮಾಜ ನಮ್ಮನ್ನ ಎಲ್ಲೂ ನೋಡಿಲ್ಲ. ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾರೆ.
ಬಸವಣ್ಣ ಇವನ್ಯಾರವ ಇವನ್ಯಾರವ, ನೀನ್ ಯಾರನ್ನು ಭೇದ ಭಾವ ಮಾಡ್ಬೇಡ, ಎಲ್ಲರನ್ನು ಸೇರ್ಸ್ಕೊಳಪ್ಪ ಅಂತ ಬಸವಣ್ಣ ಅಂದ. ಇವರು ಇವ ನಮ್ಮವನಲ್ಲ, ಅವ ನಮ್ಮವನಲ್ಲ, ನಾವೇ ಬೇರೆ, ಎಕ್ಸ್ಕ್ಲೂಸಿವ್ ನಾವು. ಇಲ್ಲಿ ಮತ್ತೊಂದು ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಜನರಿಗೆ ಏ ನಿಮಗೆ ರಿಸರ್ವೇಶನ್ ಸಿಕ್ಕರೆ ಏನೋ ಸಿಕ್ಬಿಡುತ್ತೆ ದುಡ್ಡು, ಬನ್ನಿ ಬನ್ನಿ ಬನ್ನಿ.
ಈ ಬಸವಣ್ಣನ್ನೇ ಇವರು ಮೂಲ ತತ್ವ, ಬಸವಣ್ಣನ ಮೂಲ ತತ್ವವನ್ನ, ಸನಾತನ ಧರ್ಮದ ಮೂಲ ತತ್ವವನ್ನೇ ಏನೋ ರಿಸರ್ವೇಶನ್ ಆಸೆಗೆ ಬಿಟ್ಟು ಕೊಡಕ್ ರೆಡಿ ಆದ್ರು ಅಂದ್ರೆ ಇವ್ರು ಯಾವ ನಿಜವಾದ ಧರ್ಮ ಪಾಲಕರು ಅನ್ನೋ ಪ್ರಶ್ನೆನೂ ಬರುತ್ತೆ. ಯಾರಾದ್ರೂ ಅವರ ಹಿಂದೆ ಹೋಗಿ ಅವರ ಒಂದು ಈ ಆಸೆ ಆಮಿಷಕ್ಕೆ ಇವರೇನಾದ್ರೂ ಬಲಿಯಾದ್ರೆ ಜನ ನಿಜವಾಗ್ಲೂ ನಂಗೆ ಅವ್ರು ನಿಜವಾಗ್ಲೂ ಧರ್ಮಕ್ಕೆ ಅರ್ಹರೇ ಅಲ್ಲ ಅಂತ ಅನ್ಸುತ್ತೆ.
ಇಲ್ಲ, ಅವರೇ ಸ್ವಾಮೀಜಿಗಳು ಹೇಳ್ತಾ ಇದಾರೆ ಈಗ ಆ ಬಸವ ತತ್ವವನ್ನು ನಿಜವಾಗಿ ನಂಬುವಂಥವ್ರು ಮೀಸಲಾತಿಯನ್ನು ಕೇಳಬಾರ್ದು ಅಂತ ಹೇಳ್ತಾರೆ.
ಹ್ಮ್ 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 ಈ ಜಾತಿ ಪದ್ಧತಿಯ ಮೀಸಲಾತಿ ಏನಿದೆ ಇದನ್ನ ಸರ್ಕಾರಗಳು ನಿಜವಾಗ್ಲೂ ಗಣ ಗಣನೆಗೆ ತಗೊಂಡು ಆ ಅದನ್ನ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಕಡಿಮೆ ಮಾಡ್ತಾ ಅವರ ನಿಜವಾದ ವಾಸ್ತವ ಪರಿಸ್ಥಿತಿ ಏನಿದೆ, ಅವರ ಜೀವನದ ಫೈನಾನ್ಷಿಯಲ್ ಕಂಡೀಷನ್ ಏನಿದೆ ಅದರ ಆಧಾರದ ಮೇಲೆ ಕೊಡುವ ಒಂದು ನಿಧಾನದ ಒಂದು ಟ್ರಾನ್ಸಿಷನ್ ಸ್ಟಾರ್ಟ್ ಆಗ್ಬೇಕು ಅನ್ಸುತ್ತೆ.
ಇರುವಂತದ್ದು ಸತ್ಯ. ಫೈನಾನ್ಷಿಯಲ್ ಸ್ಟೇಟಸ್
ಇಲ್ಲ ಅಂದ್ರೆ ಈ ಜಾತಿ ಹಿಡ್ಕೊಂಡು ಈಗ ನಮ್ದಿಲ್ಲಿ ಧರ್ಮ ಹೊಡಿತಾ ಇದ್ದಾರೆ, ಕೊನೆಗೆ ದೇಶನೂ ಒಡೆದು ಬಿಡ್ತಾರೆ, ನಿಜವಾಗ್ಲೂ ದೇಶನೂ ಒಡೆದು ಬಿಡ್ತಾರೆ. ಈ ದಿಕ್ಕಲ್ಲಿ ಸರ್ಕಾರಗಳು ಕೆಲಸ ಮಾಡ್ಬೇಕು ಅಂತ ಅನ್ಸುತ್ತೆ. ಯೋಗೀಜಿ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಅಲ್ಲಿ ಜಾತಿ ಹೆಸರಲ್ಲಿ ಏನು ಮಾಡಂಗಿಲ್ಲಂತೆ, ಅಂದ್ರೆ ಪ್ರೊಟೆಸ್ಟ್ ಎಲ್ಲ ಮಾಡಂಗಿಲ್ಲಂತೆ, ಜಾತಿ ಹೆಸರನ್ನು ದೊಡ್ಡದಾಗಿ ಅಂಗಡಿ ಮೇಲೆಲ್ಲ ಹಾಕಂಗಿಲ್ಲಂತೆ. ಯೋಗೀಜಿಯವರ ದಿಕ್ಕಲ್ಲಿ ಸಾಕ್ತಾ ಇದ್ದಾರೆ. ಸಂಪೂರ್ಣ ನಮ್ಮ ಸನಾತನ ಪುಣ್ಯ ಭೂಮಿ, ನಮ್ಮ ಈ ಭಾರತ ಭರತ ಭೂಮಿ ಅಂದ್ರೆ ಬೆಳಕಿನ ಭೂಮಿ, ಇದು ಕೂಡ ಆ ದಿಕ್ಕಲ್ಲಿ ಎಲ್ಲ ನಡೀಲಿ. ಮುಂದಿನ ದಿನಗಳಲ್ಲಿ ಈ ಒಂದು ಆ ಜಾತಿಯ ಮೀರಿದ ನಿಜವಾದ ಸನಾತನ ಧರ್ಮ ಜಾಗೃತ ಆಗ್ಲಿ ಅಂತೇಳಿ ಆಶಿಸ್ತಾ ನಾವು ನಮ್ಮ ಈ ಒಂದು ಸಂವಾದವನ್ನ ಇಲ್ಲಿಗೆ ಮುಗಿಸೋಣ. ನಿಜವಾಗ್ಲೂ ನೀವು ಬಂದಿದ್ದು ಆ ವೀಕ್ಷಕರಿಗೆ ಎಲ್ಲರಿಗೂ, ಈವನ್ ನನಗೂ ಕೂಡ ಬಹಳಷ್ಟು ವಿಷಯವನ್ನ ಆಳವಾಗಿ, ಏನು ಒಂದು ಸನಾತನ ಧರ್ಮ, ಏನು ನಮ್ಮ ವೀರಶೈವ ಪರಂಪರೆ, ಲಿಂಗಾಯತ ಧರ್ಮ, ಇದರದ್ದು ಒಂದು ಆಳದಲ್ಲಿ ಅದನ್ನೊಂದು ನೋಡುವ ಒಂದು ಸೌಭಾಗ್ಯ ನಮ್ದಾಯ್ತು ಅಂತ ಅನ್ಕೊಂತೀವಿ. ನಮಸ್ಕಾರ.
ಎಲ್ಲರನ್ನು ಒಂದು ಮಾಡುವಂತ ಧರ್ಮ ಸದ್ಯದಲ್ಲೇ ನಮ್ಮೆಲ್ಲರಿಗೂ ಸಿಗ್ಲಿ, ಎಲ್ಲರೂ ಒಂದಾಗ್ಲಿ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.